ಮತದಾರರ ಪಟ್ಟಿಯ ವಿಶೇಷ ಪರಿಷ್ಕರಣೆ ಅಂದ್ರೆ SIR Karnataka ದಲ್ಲೂ ಶೀಘ್ರನೇ ಆರಂಭ ಆಗಲಿದೆಯಾ? ಕಳೆದ ಲೋಕಸಭೆ ಚುನಾವಣೆಯಲ್ಲಿ ನೀವು ಮತ ಚಲಾಯಿಸಿದ್ದೀರಾ? ಹಾಗಿದ್ರೆ ಮುಂದಿನ ಚುನಾವಣೆಯಲ್ಲೂ ನಿಮ್ಮ ಹೆಸರು ಮತದಾರರ ಪಟ್ಟಿಯಲ್ಲಿ ಇರುತ್ತಾ ಅನ್ನುವಂಥ ಭರವಸೆ ನಿಮಗಿದೆಯಾ? ಖಂಡಿತ ಇರುತ್ತೆ ಅಂತ ನೀವು ಉತ್ತರಿಸಿದ್ರೆ ನೀವು ಮತ್ತೊಮ್ಮೆ ಯೋಚನೆ ಮಾಡಬೇಕಾಗಬಹುದು. ಯಾಕಂದ್ರೆ ಭಾರತೀಯ ಚುನಾವಣಾ ಆಯೋಗವು ಅಂದ್ರೆ ಇ ಸಿ ಐ ದೇಶಾದ್ಯಂತ ಮತದಾರರ ಪಟ್ಟಿಯ ವಿಶೇಷ ಪರಿಷ್ಕರಣೆಯ ಕೆಲಸವನ್ನ ಆರಂಭ ಮಾಡಿದೆ. ತಮಿಳುನಾಡು, ಕೇರಳ ಮತ್ತೆ ಬಿಹಾರದಂತಹ ರಾಜ್ಯಗಳಲ್ಲಿ ಈಗಾಗಲೇ ಈ ಒಂದು ಪ್ರಕ್ರಿಯೆ ವೇಗವಾಗಿ ನಡೀತಾ ಇದೆ ಅಥವಾ ಮುಗಿದಿದೆ. ಮಾಧ್ಯಮ ವರದಿಗಳ ಪ್ರಕಾರ Karnataka ದಲ್ಲೂ ಕೂಡ ಶೀಘ್ರದಲ್ಲೇನೆ ವಿಶೇಷ ತೀವ್ರ ಪರಿಷ್ಕರಣೆ ಅಂದ್ರೆ SIR ಜಾರಿ ಬರುವಂತಹ ಸಾಧ್ಯತೆ ಇದೆ. ಇದು ಕೇವಲ ವಾರ್ಷಿಕ ಸಾಮಾನ್ಯ ಪರಿಷ್ಕರಣೆಯಲ್ಲ, ಇದು ಸುಮಾರು ಎರಡು ದಶಕಗಳ ನಂತರ ನಡೀತಾ ಇರುವಂತಹ ಅತ್ಯಂತ ಬೃಹತ್ ಮತ್ತೆ ತೀವ್ರ ಸ್ವರೂಪದ ಪರಿಶೀಲನಾ ಪ್ರಕ್ರಿಯೆಯಾಗಿದೆ. ಏನಿದು SIR? ಸಾಮಾನ್ಯ ಪರಿಷ್ಕರಣೆಗಿಂತ ಇದು ಹೇಗೆ ವಿಭಿನ್ನ? ಇದರ ಕಾನೂನು ಹಿನ್ನೆಲೆ ಏನು? ಮತ್ತೆ ಮುಖ್ಯವಾಗಿ Karnataka ದ ಸಾಮಾನ್ಯ ಪ್ರಜೆಯಾಗಿ ನೀವಿದಕ್ಕೆ ಹೇಗೆ ಸಿದ್ಧರಾಗಬೇಕು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿದೆ. ಏನಿದು SIR ಅಥವಾ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್? ಸರಳವಾಗಿ ನಾವಿದನ್ನ ಹೇಳೋದಾದ್ರೆ SIR ಅನ್ನೋದು ಮತದಾರರ ಪಟ್ಟಿಯನ್ನ ಅಮೂಲಾಗ್ರವಾಗಿ ಸ್ವಚ್ಛಗೊಳಿಸುವಂತಹ ಪ್ರಕ್ರಿಯೆ. ಸಾಮಾನ್ಯವಾಗಿ ಪ್ರತಿ ವರ್ಷ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ನಡೆಯುತ್ತೆ. ಅದನ್ನ ಸಮರಿ ರಿವಿಷನ್ ಅಂತ ಹೇಳಲಾಗತ್ತೆ. ಆದ್ರೆ ಈ SIR ಹಾಗಲ್ಲ, ಇದು ಮನೆ ಮನೆಗೆ ತೆರಳಿ ನಡೆಸುವಂತ ಒಂದು ಪರಿಶೀಲನೆ, ಅಂದ್ರೆ ಡೋರ್ ಟು ಡೋರ್ ವೆರಿಫಿಕೇಶನ್. ಇದ್ರ ಪ್ರಮುಖ ಉದ್ದೇಶ ಅಂತ ಅಂದ್ರೆ ದೋಷಮುಕ್ತ ಮತದಾರರ ಪಟ್ಟಿಯನ್ನ ತಯಾರು ಮಾಡೋದು, ಮರಣ ಹೊಂದಿದವರು, ಶಾಶ್ವತವಾಗಿ ಸ್ಥಳಾಂತರಗೊಂಡವರು ಮತ್ತೆ ನಕಲಿ ಮತದಾರರನ್ನ ಆ ಒಂದು ಪಟ್ಟಿಯಿಂದ ತೆಗೆದುಹಾಕೋದು, ಹದಿನೆಂಟು ವರ್ಷ ತುಂಬಿದ ಯುವಕರು ಮತ್ತೆ ಇಲ್ಲಿಯವರೆಗೆ ಆ ಒಂದು ಪಟ್ಟಿಯಿಂದ ಹೊರಗುಳಿದಿರುವಂತಹ ಅರ್ಹ ನಾಗರಿಕರನ್ನ ಆ ಪಟ್ಟಿಗೆ ಸೇರಿಸೋದು. ಪ್ರಸ್ತುತ ಮತದಾರರ ಪಟ್ಟಿಯನ್ನ ಹಳೆಯ ಅಂದ್ರೆ ಎರಡ್ ಸಾವಿರದ ಎರಡು ಎರಡ್ ಸಾವಿರದ ನಾಲ್ಕರ ಮೂಲ ಪಟ್ಟಿಯೊಂದಿಗೆ ಅಥವಾ ಕುಟುಂಬದ ದತ್ತಾಂಶದೊಂದಿಗೆ ತಾಳೆ ನೋಡೋದು. ಬಿಹಾರದಲ್ಲಿ ಇತ್ತೀಚೆಗೆ ನಡೆದಂಥ SIR ಪ್ರಕ್ರಿಯೆಯಲ್ಲಿ ಮರಣ ಹೊಂದಿದ ಇಪ್ಪತ್ತೆರಡು ಲಕ್ಷ ಮತದಾರರ ಹೆಸರನ್ನ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ. ಅಂದ್ರೆ ಇದರ ಗಂಭೀರತೆಯನ್ನ ನೀವು ಅರ್ಥ ಮಾಡ್ಕೊಳ್ಬಹುದು. Karnataka ದಲ್ಲಿ ಎರಡ್ ಸಾವಿರದ ಎರಡರಲ್ಲಿ ಮತದಾರರ ಪಟ್ಟಿಯ ವಿಶೇಷ ಪರಿಷ್ಕರಣೆ ಕಾರ್ಯ ನಡೆದಿತ್ತು. ಇದೀಗ ಇಪ್ಪತ್ತ್ ಮೂರು ವರ್ಷಗಳ ಬಳಿಕ ಪುನಃ ಈ SIR ಅನ್ನು ನಡೆಸೋದಕ್ಕೆ ಉದ್ದೇಶಿಸಲಾಗಿದೆ. ಎರಡ್ ಸಾವಿರದ ಎರಡರಲ್ಲಿ ರಾಜ್ಯದಲ್ಲಿ ಮೂರು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ಮತದಾರರಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಸಂದರ್ಭದ ಮತದಾರರ ಪಟ್ಟಿ ಹಾಗೇನೆ ಈಗ ಐದು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ಮತದಾರರಿದ್ದಾರೆ. ಐವತ್ತೆಂಟು ಸಾವಿರ ಮತಗಟ್ಟೆಗಳಿದ್ದು ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತೆಯರು ಸೇರಿದ ಹಾಗೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೆ ಸಿಬ್ಬಂದಿಯನ್ನ ಬೂತ್ ಮಟ್ಟದ ಅಧಿಕಾರಿ ಅಂದ್ರೆ ಬಿ ಎಲ್ ಒಗಳನ್ನಾಗಿ ಇಲ್ಲಿ ಬಳಸಿಕೊಂಡು ಮತದಾರರ ಪಟ್ಟಿಯ ಈ ವಿಶೇಷ ಪರಿಷ್ಕರಣೆ ಕಾರ್ಯ ನಡೆಸಲಿದೆ. ಈಗಾಗಲೇ ಮುಖ್ಯ ಚುನಾವಣಾ ಅಧಿಕಾರಿಯ ಕಚೇರಿಯು ಬೂತ್ ಮಟ್ಟದ ಅಧಿಕಾರಿಗಳಿಗೆ SIR ಪ್ರಕ್ರಿಯೆ ಕುರಿತು ತರಬೇತಿಯನ್ನ ನೀಡಿದೆ. ಸಾರ್ವಜನಿಕ ಮಾಹಿತಿಗಾಗಿ ಮುಖ್ಯ ಚುನಾವಣಾ ಅಧಿಕಾರಿಯ website C E O dot Karnataka dot G O V dot in slash ವೋಟರ್ನಲ್ಲಿ ಎರಡ್ ಸಾವಿರದ ಎರಡನೇ ಸಾಲಿನ ಮತದಾರರ ಪಟ್ಟಿಯನ್ನು ಹಾಕಲಾಗಿದೆ. ಕಾನೂನು ಮತ್ತು ತಾಂತ್ರಿಕ ಹಿನ್ನೆಲೆ.
ಚುನಾವಣಾ ಆಯೋಗಕ್ಕೆ ಇಂತಹ ಬೃಹತ್ ಕಾರ್ಯಾಚರಣೆಯನ್ನು ನಡೆಸೋದಕ್ಕೆ ಸಾಂವಿಧಾನಿಕ ಅಧಿಕಾರ ಇದೆ. ಭಾರತದ ಸಂವಿಧಾನದ ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿಯು ಚುನಾವಣಾ ಆಯೋಗಕ್ಕೆ ಚುನಾವಣೆಗಳ ಮೇಲ್ವಿಚಾರಣೆ, ನಿರ್ದೇಶನ ಮತ್ತೆ ನಿಯಂತ್ರಣದ ಅಧಿಕಾರವನ್ನು ನೀಡುತ್ತೆ. ದೋಷಮುಕ್ತ ಮತದಾರರ ಪಟ್ಟಿಯನ್ನು ತಯಾರು ಮಾಡೋದು ಇದರ ಅಡಿಯಲ್ಲಿನೇ ಬರುತ್ತೆ. ಸಾವಿರದ ಒಂಬೈನೂರ ಐವತ್ತರ ಪ್ರಜಾಪ್ರತಿನಿಧಿ ಕಾಯ್ದೆಯು ಈ ಅಧಿಕಾರವನ್ನು ನೀಡುತ್ತೆ. ಈ ಕಾಯ್ದೆಯ ಸೆಕ್ಷನ್ ಇಪ್ಪತ್ತೊಂದು ಮೂರರ ಅಡಿಯಲ್ಲಿ ಆಯೋಗವು ಯಾವುದೇ ಸಮಯದಲ್ಲಿ ಮತದಾರರ ಪಟ್ಟಿಯ ವಿಶೇಷ ಪರಿಷ್ಕರಣೆಗೆ ಆದೇಶವನ್ನು ನೀಡಬಹುದು. ಈ ಬಾರಿ ಈ SIR ಪ್ರಕ್ರಿಯೆಯು ತಂತ್ರಜ್ಞಾನ ಆಧಾರಿತ ಆಗಿದೆ. ಇನ್ನು ಮತಗಟ್ಟೆ ಮಟ್ಟದ ಅಧಿಕಾರಿಗಳು ಅಂದ್ರೆ ಬೂತ್ ಲೆವೆಲ್ ಆಫೀಸರ್ಸ್ ಅಥವಾ ಬಿ ಎಲ್ ಒಗಳು ಮೊಬೈಲ್ ಆ್ಯಪ್ ಮೂಲಕ ದತ್ತಾಂಶವನ್ನು ಸಂಗ್ರಹಿಸ್ತಾರೆ. ಸಾಮಾನ್ಯವಾಗಿ ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತೆಯರು ಸೇರಿದ ಹಾಗೆ ವಿವಿಧ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳನ್ನ ಇಲ್ಲಿ ಬಿ ಎಲ್ ಒಗಳಾಗಿ ನಿಯೋಜಿಸಲಾಗುತ್ತೆ. ಬಿ ಎಲ್ ಒಗಳು ಮನೆಗಳಿಗೆ ಭೇಟಿಯನ್ನ ನೀಡಿದಾಗ ವಿಶೇಷ ಕ್ಯೂ ಆರ್ ಕೋಡ್ ಇರುವಂತಹ ಎರಡು ಅರ್ಜಿ ನಮೂನೆಗಳನ್ನ ಮತದಾರರಿಗೆ ನೀಡಿ ಅಗತ್ಯ ಮಾಹಿತಿಯನ್ನ ಕ್ರೋಢೀಕರಿಸಲಿದ್ದಾರೆ. ಒಂದು ನಮೂನೆಯನ್ನ ಬಿ ಎಲ್ ಒಗಳು ಸಹಿ ಮಾಡಿ ಮತದಾರರಿಗೆ ಹಿಂದಿರುಗಿಸಲಿದ್ದಾರೆ. ಹಾಗೆ ಮತ್ತೊಂದು ನಮೂನೆಯನ್ನ ಮುಖ್ಯ ಚುನಾವಣಾ ಅಧಿಕಾರಿ ಕಚೇರಿಗೆ ತಲುಪಿಸಿ ಅದನ್ನ ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಅಳವಡಿಸಲಾಗೋದು. ಈಗ ಪ್ರಸ್ತುತ ಮತದಾರರ ವಿವರಗಳನ್ನ ಎರಡ್ ಸಾವಿರದ ಎರಡು ಅಥವಾ ಎರಡ್ ಸಾವಿರದ ನಾಲ್ಕರ ಮೂಲ ಪಟ್ಟಿಯೊಂದಿಗೆ ಲಿಂಕ್ ಮಾಡೋದು ಪ್ರಮುಖ ತಾಂತ್ರಿಕ ಹಂತ ಆಗಿದೆ. ಇದು ನಕಲಿ ಮತದಾರರನ್ನ ಪತ್ತೆ ಹಚ್ಚೋದಕ್ಕೆ ನೆರವಾಗುತ್ತೆ. Karnataka ದಲ್ಲಿ SIR ಘೋಷಣೆ ಆದ್ರೆ ಪ್ರಕ್ರಿಯೆ ಹೇಗೆ ನಡೀಬಹುದು? ಮೊದಲನೇ ಹಂತ ಎನ್ಯುಮರೇಷನ್, ಅಂದ್ರೆ ಮನೆ ಮನೆಗೆ ಭೇಟಿ ನೀಡೋದು. ಇದು ಅತ್ಯಂತ ಪ್ರಮುಖ ಹಂತ. ಬಿ ಎಲ್ ಒಗಳು ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಅವರ ಕೈಯಲ್ಲೊಂದು ಎನ್ಯುಮರೇಷನ್ ಫಾರ್ಮ್ ಇರುತ್ತೆ. ಇದರಲ್ಲಿ ಈಗಾಗಲೇ ಲಭ್ಯ ಇರುವಂಥ ನಿಮ್ಮ ಕುಟುಂಬದ ಮಾಹಿತಿ ಮುದ್ರಿತ ಆಗಿರುತ್ತೆ. ನೀವು ನಿಮ್ಮ ಕುಟುಂಬ ಸದಸ್ಯರ ವಿವರಗಳನ್ನ ಪರಿಶೀಲಿಸಬೇಕು. ಹಾಗೆ ಮರಣ ಹೊಂದಿದವರ ಅಥವಾ ಬೇರೆ ಕಡೆ ಹೋದವರ ಮಾಹಿತಿಯನ್ನ ಬಿ ಎಲ್ ಒಗೆ ನೀಡಬೇಕು. ಪ್ರಸ್ತುತ ಇರುವಂತಹ ಸದಸ್ಯರ ಫೋಟೋ, ಮೊಬೈಲ್ ಸಂಖ್ಯೆ ಮತ್ತೆ ಇತರ ವಿವರಗಳನ್ನ ನೀಡಬೇಕು. ಇನ್ನು ಎರಡನೇ ಹಂತ ದಾಖಲೆಗಳ ಸಲ್ಲಿಕೆ ಮತ್ತೆ ಪರಿಶೀಲನೆ. ಬಿ ಎಲ್ ಒಗಳು ನೀಡುವಂತಹ ಫಾರ್ಮ್ಗೆ ಸಹಿ ಹಾಕಿ ಕೊಡಬೇಕು. ಹಾಗೆ ಅಗತ್ಯ ಇದ್ರೆ ವಿಶೇಷವಾಗಿ ಹೊಸದಾಗಿ ಸೇರ್ಪಡೆಯಾಗೋರು ಅಥವಾ ವಿವರಗಳಲ್ಲಿ ಬದಲಾವಣೆ ಇರೋರು ಪೂರಕ ದಾಖಲೆಗಳನ್ನ ತೋರಿಸಬೇಕಾಗತ್ತೆ. ಇಲ್ಲಿ ಗಮನಿಸಿ, ಆಧಾರ್ ಸಂಖ್ಯೆಯನ್ನ ನೀಡೋದು ಕಡ್ಡಾಯ ಅಲ್ಲ, ಆದ್ರೆ ಐಚ್ಛಿಕವಾಗಿ ನೀಡಬಹುದು ಅಂತ ಸುಪ್ರೀಂ ಕೋರ್ಟ್ ಮತ್ತೆ ಆಯೋಗ ಸ್ಪಷ್ಟಪಡಿಸಿದೆ. ಆದ್ರೆ ವಿಳಾಸ ಮತ್ತೆ ವಯಸ್ಸಿನ ದೃಢೀಕರಣಕ್ಕೆ ದಾಖಲೆಗಳು ಬೇಕಾಗತ್ತವೆ. ಇನ್ನು ಹಂತ ಮೂರು, ಕರಡು ಪಟ್ಟಿ ಪ್ರಕಟಣೆ. ಮನೆ ಮನೆ ಭೇಟಿಯ ನಂತರ ಆಯೋಗವು ಕರಡು ಪಟ್ಟಿಯನ್ನು ಪ್ರಕಟಿಸುತ್ತೆ. ಇದರಲ್ಲಿ ನಿಮ್ಮ ಹೆಸರು ಇದೆಯಾ ಅಂತ ಪರಿಶೀಲಿಸೋದು ನಿಮ್ಮ ಜವಾಬ್ದಾರಿ. ಇನ್ನು ಹಂತ ನಾಲ್ಕು, ಹಕ್ಕು ಮತ್ತೆ ಆಕ್ಷೇಪಣೆಗಳು. ಒಂದು ವೇಳೆ ಆ ಕರಡು ಪಟ್ಟಿಯಲ್ಲಿ ನಿಮ್ಮ ಹೆಸರು ಇಲ್ಲದೆ ಇದ್ರೆ ಅಥವಾ ಏನಾದರೂ ತಪ್ಪುಗಳಿದ್ರೆ ನೀವು ನಿಗದಿತ ನಮೂನೆಗಳಲ್ಲಿ ಅಂದ್ರೆ ಫಾರ್ಮ್ ಆರು, ಏಳು ಮತ್ತೆ ಎಂಟರಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಮತದಾರರ ಪಟ್ಟಿಯ ವಿಶೇಷ ಪರಿಷ್ಕರಣೆಯ ನಂತರ ಮತದಾರರ ಹೆಸರು ಕೈ ಬಿಟ್ಟು ಹೋಗಿದ್ರೆ ಅಂಥವರು ಬಿ ಎಲ್ ಒಗಳು ಸಹಿ ಮಾಡಿ ನೀಡಿರುವಂತಹ ಒಂದು ಅರ್ಜಿ ನಮೂನೆಯ ಮೂಲಕ ಚುನಾವಣಾ ಆಯೋಗಕ್ಕೆ ಪ್ರಶ್ನೆ ಮಾಡಬಹುದು. ಮತ್ತೆ ಹಂತ ಐದು, ಅಂತಿಮ ಪಟ್ಟಿ ಪ್ರಕಟಣೆ. ಎಲ್ಲ ಆಕ್ಷೇಪಣೆಗಳನ್ನ ಇತ್ಯರ್ಥಪಡಿಸಿದ ನಂತರ ಅಂತಿಮ ಪಟ್ಟಿಯನ್ನ ಪ್ರಕಟಿಸಲಾಗತ್ತೆ.
ಇನ್ನು ಸಾರ್ವಜನಿಕರು ಇಲ್ಲಿ ಎದುರಿಸಬಹುದಾದಂಥ ಸವಾಲುಗಳೇನೇನು? ಕೇರಳ ಮತ್ತು ತಮಿಳುನಾಡಿನಲ್ಲಿ ಪ್ರಸ್ತುತ ನಡೀತಾ ಇರುವಂತಹ SIR ಪ್ರಕ್ರಿಯೆಯಲ್ಲಿ ಜನರು ಕೆಲವೊಂದು ಗೊಂದಲಗಳನ್ನು ಎದುರಿಸ್ತಾ ಇದ್ದಾರೆ. Karnataka ದ ಜನತೆಗೂ ಕೂಡ ಈ ಸವಾಲುಗಳು ಎದುರಾಗಬಹುದು. SIR ಪ್ರಕ್ರಿಯೆಯಲ್ಲಿ ಮತದಾರರಿಂದ ಅವರು ಎರಡ್ ಸಾವಿರದ ಎರಡರ ಅಥವಾ ಅದರ ಹಿಂದಿನ ಮತದಾರರ ಚೀಟಿಯ ವಿವರಗಳನ್ನು ಒದಗಿಸಬೇಕು ಅಂತ ಕೇಳಲಾಗ್ತಾ ಇದೆ. ಆದರೆ ಇಪ್ಪತ್ತು ವರ್ಷಗಳ ಹಿಂದಿನ ದಾಖಲೆಗಳನ್ನು ಹುಡುಕೋದು ಅನೇಕರಿಗೆ ಬಹಳ ಕಷ್ಟ ಆಗ್ತಾ ಇದೆ. ಇಲ್ಲಿ ವಿಶೇಷವಾಗಿ ಬಾಡಿಗೆ ಮನೆಗಳಲ್ಲಿ ವಾಸಿಸುವವರು ಮತ್ತೆ ಪದೇ ಪದೇ ಮನೆ ಬದಲಾಯಿಸುವವರಿಗೆ ಇದು ದೊಡ್ಡ ಸವಾಲಿದು. ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ಲಕ್ಷಾಂತರ ವಲಸೆ ಕಾರ್ಮಿಕರಿದ್ದಾರೆ. ಅವರು ಕೆಲಸದ ಸಮಯದಲ್ಲಿ ಮನೆಯಲ್ಲಿ ಸಿಗೋದಿಲ್ಲ. ಬಿ ಎಲ್ ಒಗಳು ಬಂದಾಗ ಮನೆಯಲ್ಲಿ ಯಾರು ಇಲ್ಲದೇ ಇದ್ರೆ ಅವರಿಗೆ ನೋಟಿಸ್ ಅನ್ನ ನೀಡಲಾಗುತ್ತೆ ಅಥವಾ ಅವ್ರ ಹೆಸರನ್ನ ಸಂಶಯಾಸ್ಪದ ಪಟ್ಟಿಗೆ ಸೇರಿಸುವಂತ ಸಾಧ್ಯತೆ ಇರುತ್ತೆ. ಬಿ ಎಲ್ ಒಗಳ ಭೇಟಿ ಸಂದರ್ಭದಲ್ಲಿ ಮನೆಯಲ್ಲಿ ಯಾರು ಲಭ್ಯ ಇರದೇ ಇದ್ರೆ ಎರಡನೇ ಬಾರಿಗೆ ಭೇಟಿಯನ್ನ ನೀಡ್ತಾರೆ. ಅಲ್ಲದೆ ನೆರೆಹೊರೆಯವರ ಸಹಾಯದಿಂದ ಸಂಪರ್ಕಕ್ಕೆ ಸಾಧಿಸಲಿದ್ದಾರೆ. ಆದ್ರೂ ಕೂಡ ಬಿ ಎಲ್ ಒಗಳ ಸಂಪರ್ಕಕ್ಕೆ ಬರದೇ ಇದ್ರೆ ಆನ್ಲೈನ್ನಲ್ಲೂ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನ ಕಲ್ಪಿಸಲಾಗುತ್ತೆ. ಮತದಾರರ ಹೆಸರು ಒಂದಕ್ಕಿಂತ ಹೆಚ್ಚಿನ ಮತಗಟ್ಟೆಗಳಲ್ಲಿದ್ರೆ ಫೋಟೋ ಸ್ಕ್ಯಾನಿಂಗ್ ತಂತ್ರಜ್ಞಾನದ ಮೂಲಕ ಪತ್ತೆ ಹಚ್ಚಿ ಕ್ರಮವನ್ನು ಕೈಗೊಳ್ಳಲಾಗುತ್ತೆ. ಮತದಾರರ ಗುರುತಿನ ಚೀಟಿಯಲ್ಲಿ ಭಾವಚಿತ್ರ ಸ್ಪಷ್ಟವಾಗಿ ಇರದೇ ಇದ್ರೆ ಮತದಾರರ ಹೊಸ ಭಾವಚಿತ್ರವನ್ನು ನೀಡಬೇಕು. ನಗರ ಪ್ರದೇಶದ ಜನರು ಇಲ್ಲಿ ಸಾಮಾನ್ಯವಾಗಿ ಮತದಾರರ ಪಟ್ಟಿ ಪರಿಷ್ಕರಣೆಯಲ್ಲಿ ಆಸಕ್ತಿಯನ್ನು ತೋರೋದಿಲ್ಲ. ಆದರೆ SIR ಪ್ರಕ್ರಿಯೆಯಲ್ಲಿ ನೀವು ಸಹಕರಿಸದೇ ಇದ್ರೆ ಪಟ್ಟಿಯಿಂದ ನಿಮ್ಮ ಹೆಸರು ಡಿಲೀಟ್ ಆಗುವಂಥ ಅಪಾಯ ಇದೆ. ಬಿ ಎಲ್ ಒಗಳಿಗೆ ತಪ್ಪು ಮಾಹಿತಿಯನ್ನು ಒದಗಿಸುವಂತಹ ಮತದಾರರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡುವಂತಹ ಅವಕಾಶ ಇದೆ. ಇದೇ ವೇಳೆ ರಾಜ್ಯದಲ್ಲಿ ವಿಶೇಷ ತೀವ್ರ ಪಟ್ಟಿ ಪರಿಷ್ಕರಣೆ ಅಂದ್ರೆ SIR ಜಾರಿ ಕುರಿತ ಹಾಗೆ ರಾಜ್ಯ ಮುಖ್ಯ ಚುನಾವಣಾ ಅಧಿಕಾರಿ ವಿ ಅನ್ಬುಕುಮಾರ್ Vartha Bharati ಗೆ ಹೇಳಿಕೆಯನ್ನ ನೀಡಿದ್ದಾರೆ. ಇತ್ತೀಚೆಗೆ ಎಲ್ಲಾ ರಾಜಕೀಯ ಪಕ್ಷಗಳ ಮುಖಂಡರ ಸಭೆಯನ್ನ ನಡೆಸಿ ಮತದಾರರ ಪಟ್ಟಿ ಪರಿಷ್ಕರಣೆ ಕುರಿತು ಮಾಹಿತಿಯನ್ನ ನೀಡಲಾಗಿದ್ದು, ಪಾರದರ್ಶಕತೆಯನ್ನು ಕಾಯ್ದುಕೊಳ್ಳುವಂತಹ ನಿಟ್ಟಿನಲ್ಲಿ ಪ್ರತಿ ಮತಗಟ್ಟೆಗೂ ಏಜೆಂಟ್ಗಳನ್ನ ನೇಮಕ ಮಾಡುವಂತೆ ಪಕ್ಷಗಳಿಗೆ ಸೂಚಿಸಲಾಗಿದೆ ಅಂತ ಅವರು ಹೇಳಿದ್ದಾರೆ. ಸದ್ಯಕ್ಕೆ ಕೇಂದ್ರ ಚುನಾವಣಾ ಆಯೋಗದಿಂದ SIR ಆರಂಭದ ಬಗ್ಗೆ ಇನ್ನೂ ಕೂಡ ಯಾವುದೇ ಅಧಿಕೃತ ದಿನಾಂಕದ ಸೂಚನೆ ಬಂದಿಲ್ಲ. ಕೇಂದ್ರದಿಂದ ಆದೇಶ ಬಂದ ಕೂಡಲೇನೆ ರಾಜ್ಯದ ಜನತೆಗೆ ಈ ಕುರಿತು ಸಮಗ್ರ ಮಾಹಿತಿಯನ್ನ ನೀಡಲಾಗುವುದು ಮತ್ತೆ ಪ್ರಕ್ರಿಯೆ ಆರಂಭವಾದ ಮೂರು ತಿಂಗಳಲ್ಲೇ ಇದನ್ನ ಪೂರ್ಣಗೊಳಿಸುವಂತಹ ಗುರಿಯನ್ನು ಹೊಂದಲಾಗಿದೆ ಅಂತ ಅವರು ತಿಳಿಸಿದ್ದಾರೆ. ಇನ್ನು ಅಗತ್ಯವಿರುವಂತಹ ದಾಖಲೆಗಳು ಯಾವುವು? ಬಿ ಎಲ್ ಒಗಳು ಮನೆಗೆ ಬಂದಾಗ ಅಥವಾ ನೀವು ಆನ್ಲೈನ್ನಲ್ಲಿ ವಿವರಗಳನ್ನು ತುಂಬುವಾಗ ಈ ಕೆಳಗಿನ ಯಾವುದಾದ್ರೂ ದಾಖಲೆಗಳನ್ನ ಸಿದ್ಧವಾಗಿಟ್ಕೊಳ್ಳೋದು ಉತ್ತಮ. ಹಳೆಯ ಮತದಾರರ ಗುರುತಿನ ಚೀಟಿ, ಬ್ಯಾಂಕ್ ಪಾಸ್ಬುಕ್ ಅಥವಾ ಅಂಚೆ ಕಚೇರಿ ಪಾಸ್ಬುಕ್, ಡ್ರೈವಿಂಗ್ ಲೈಸೆನ್ಸ್, ಪಾಸ್ಪೋರ್ಟ್, ಜನ್ಮ ದಿನಾಂಕಕ್ಕಾಗಿ ಹತ್ತನೇ ತರಗತಿಯ ಅಂಕಪಟ್ಟಿ, ಮತ್ತೆ ವಿಳಾಸಕ್ಕಾಗಿ ವಿದ್ಯುತ್ ಅಥವಾ ನೀರಿನ ಬಿಲ್, ಮತ್ತೆ ಆಧಾರ್ ಕಾರ್ಡ್, ಇದು ಐಚ್ಛಿಕ. ಮತ್ತೆ Karnataka ದಲ್ಲಿ ವಿಶೇಷವಾಗಿ ಅದರಲ್ಲೂ ಬೆಂಗಳೂರಿನಲ್ಲಿ ಮತದಾರರ ಪಟ್ಟಿಯ ಬಗ್ಗೆ ಹಲವಾರು ದೂರುಗಳಿವೆ.
ಕಳೆದ ವಿಧಾನಸಭೆ ಚುನಾವಣೆಗೂ ಮುನ್ನ ಬೆಂಗಳೂರಿನಲ್ಲಿ ಖಾಸಗಿ ಸಂಸ್ಥೆಯೊಂದು ಮತದಾರರ ದತ್ತಾಂಶವನ್ನು ಕದಿಯೋದಕ್ಕೆ ಪ್ರಯತ್ನಿಸಿದಂಥ ಆರೋಪ ಕೇಳಿಬಂತು. ಇಂಥ ಅಕ್ರಮಗಳನ್ನು ತಡೆಯೋದಕ್ಕೆ SIR ಒಂದು ಪ್ರಬಲ ಅಸ್ತ್ರವಾಗಬಲ್ಲದು. ಒಂದೇ ವ್ಯಕ್ತಿಯ ಹೆಸರು ಹಳ್ಳಿಯಲ್ಲೂ ಇರುತ್ತೆ ಮತ್ತೆ ನಗರದಲ್ಲೂ ಇರುತ್ತೆ. SIR ಪ್ರಕ್ರಿಯೆಯಲ್ಲಿ ಸಾಫ್ಟ್ವೇರ್ ಅನ್ನು ಬಳಸಿಕೊಂಡು ಇಂತಹ ಡಬಲ್ ಎಂಟ್ರಿಗಳನ್ನು ಸುಲಭವಾಗಿ ಪತ್ತೆ ಹಚ್ಚಿ ತೆಗೆದುಹಾಕಲಾಗುತ್ತೆ. ತಮಿಳುನಾಡು ಮತ್ತು ಕೇರಳದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ವಿಧಾನಸಭೆ ಚುನಾವಣೆ ಇದೆ. Karnataka ದಲ್ಲಿ ಚುನಾವಣೆ ತಡವಾಗಿದ್ರೂ ಕೂಡ ವಿಧಾನಸಭೆ, ಲೋಕಸಭೆ ಮತ್ತೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ ಒಂದು ಶುದ್ಧ ಪಟ್ಟಿ ತಯಾರಿಸೋದು ಅಗತ್ಯವಾಗಿದೆ. ಆದರೆ ನಾಣ್ಯಕ್ಕೆ ಇನ್ನೊಂದು ಮುಖ ಕೂಡ ಇದೆ. SIR ಪ್ರಕ್ರಿಯೆಯು ತಾಂತ್ರಿಕವಾಗಿ ಎಷ್ಟೇ ಅಗತ್ಯವಾಗಿದ್ರೂ ರಾಜಕೀಯ ವಲಯದಲ್ಲಿ ಇದು ಈಗಾಗಲೇ ವಿವಾದದ ಕಿಡಿಯನ್ನು ಹೊತ್ತಿಸಿದೆ. ನೆರೆಯ ರಾಜ್ಯಗಳಲ್ಲಿ ಮತದಾರರ ಪಟ್ಟಿಯ ಶುದ್ಧೀಕರಣದ ನೆಪದಲ್ಲಿ ನಿರ್ದಿಷ್ಟ ಸಮುದಾಯಗಳು, ಅಲ್ಪಸಂಖ್ಯಾತರು ಅಥವಾ ಬಡವರ್ಗದ ಮತದಾರರ ಹೆಸರುಗಳನ್ನು ಉದ್ದೇಶಪೂರ್ವಕವಾಗಿ ಕೈ ಬಿಡಲಾಗ್ತಾ ಇದೆ ಅನ್ನುವಂಥ ಗಂಭೀರ ಆರೋಪಗಳು ಕೇಳಿಬರ್ತಾ ಇವೆ. ವಿರೋಧ ಪಕ್ಷಗಳು ಈ ಒಂದು ಪ್ರಕ್ರಿಯೆಯನ್ನ ಮತದಾರರ ಹಕ್ಕನ್ನ ಕಸಿದುಕೊಳ್ಳುವಂಥ ತಂತ್ರ ಅಂತ ತೀವ್ರ ಅನುಮಾನದಿಂದ ನೋಡ್ತಾ ಇವೆ. ಬಿಹಾರದಲ್ಲಿ SIR ನಡೆದಂಥ ರೀತಿನೇ ಗಂಭೀರ ಪ್ರಶ್ನೆಗಳಿಗೆ ಕಾರಣ ಆಗಿದೆ. SIR ಚುನಾವಣಾ ಆಯೋಗ ಹೇಳುವಂಥ ನೀತಿ ನಿಯಮಗಳು, ಪ್ರಕ್ರಿಯೆಗಳು ತಳಮಟ್ಟದಲ್ಲಿ ನಿಜವಾಗಿಯೂ ಪಾಲನೆ ಆಗುತ್ತಾ ಅನ್ನೋದೇ ಗಂಭೀರ ಪ್ರಶ್ನೆ ಆಗಿದೆ. ಈಗ ವಿಪಕ್ಷಗಳ ಪ್ರಕಾರ ಆಯೋಗ ಹೇಳುವಂಥ ಕಾಲಮಿತಿಯಲ್ಲಿ ಬಿ ಎಲ್ ಒಗಳು ಅಷ್ಟೆಲ್ಲ ಕೆಲಸ ಮಾಡೋದು ಸಾಧ್ಯನೇ ಇಲ್ಲ. ಹೀಗಾಗಿ ನಿಗದಿತ ಕಾಲಮಿತಿಯೊಳಗೆ ಇಷ್ಟು ಕೆಲಸ ಮುಗಿಸ್ಲೇಬೇಕು ಅನ್ನುವಂಥ ಮೇಲಾಧಿಕಾರಿಗಳ ಒತ್ತಡ ತಾಳಲಾರ್ದೇನೆ ಕೇರಳ, ಪಶ್ಚಿಮ ಬಂಗಾಳ ಸಹಿತ ಕೆಲವು ರಾಜ್ಯಗಳಲ್ಲಿ ಬಿ ಎಲ್ ಒಗಳು ಆತ್ಮಹತ್ಯೆಯ ದಾರಿ ಹಿಡಿದಿರುವಂತಹ ಆರೋಪಗಳು ಕೂಡ ಇವೆ. ಈ ಹಿನ್ನೆಲೆಯಲ್ಲಿ ಚುನಾವಣಾ ಆಯೋಗವು ಕೇವಲ ತಾಂತ್ರಿಕ ಕಸರತ್ತನ್ನು ನಡೆಸಿದ್ರೆ ಸಾಕಾಗೋದಿಲ್ಲ, ಅದು ಜನರ ಮತ್ತೆ ರಾಜಕೀಯ ಪಕ್ಷಗಳ ವಿಶ್ವಾಸವನ್ನು ಕೂಡ ಗೆಲ್ಲಬೇಕಾಗಿದೆ. ಯಾವ ಮಾನದಂಡದ ಮೇಲೆ ಹೆಸರುಗಳನ್ನ ಆ ಒಂದು ಪಟ್ಟಿಯಿಂದ ತೆಗೆಯಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಪಾರದರ್ಶಕತೆಯನ್ನು ಕಾಯ್ದುಕೊಳ್ಳುವಂತಹ ಅಗತ್ಯ ಇದೆ. ಹೆಸರು ಡಿಲೀಟ್ ಮಾಡೋ ಮುನ್ನ ಆಯಾ ಮತದಾರರಿಗೆ ಸ್ಪಷ್ಟ ನೋಟಿಸ್ ಅನ್ನ ನೀಡೋದು ಮತ್ತೆ ಕಾರಣವನ್ನ ತಿಳಿಸೋದು ಆಯೋಗದ ಜವಾಬ್ದಾರಿಯಾಗಿದೆ. ಒಂದು ವೇಳೆ ಈ ಪಾರದರ್ಶಕತೆ ಇಲ್ಲವಾದ್ರೆ ಅಥವಾ ಜನರ ನಂಬಿಕೆಯನ್ನ ಗಳಿಸುವಲ್ಲಿ ಆಯೋಗ ವಿಫಲ ಆದ್ರೆ ಕೋಟಿಗಟ್ಟಲೆ ಹಣ ಮತ್ತೆ ಮಾನವ ಸಂಪನ್ಮೂಲವನ್ನ ವ್ಯಯಿಸಿ ನಡೆಸುವಂಥ ಈ ಬೃಹತ್ ಪ್ರಕ್ರಿಯೆಯು ಕೇವಲ ಒಂದು ನಿಷ್ಪ್ರಯೋಜಕ ಕಸರತ್ತಾಗಿ ಉಳಿಯುವಂಥ ಅಪಾಯ ಇದೆ. ನನ್ನ ಬಳಿ ವೋಟರ್ I D card ಇದೆ, ಹಾಗಾಗಿ ನನ್ನ ಓಟು ಸೇಫ್ ಅನ್ನುವಂಥ ಭಾವನೆ ನಿಮಗೆ ಬೇಡ. ಮತದಾರರ ಗುರುತಿನ ಚೀಟಿ ಅನ್ನೋದು ಕೇವಲ ಒಂದು ಗುರುತಿನ ಚೀಟಿ ಅಷ್ಟೇ. ಮತದಾರರ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇರೋದು ಅಂತಿಮವಾಗಿ ಮುಖ್ಯ ಆಗತ್ತೆ. Karnataka ದಲ್ಲಿ SIR ಅಧಿಕೃತವಾಗಿ ಘೋಷಣೆಯಾದ ಕೂಡಲೇ ಬಿ ಎಲ್ ಒಗಳು ನಿಮ್ಮ ಮನೆಗೆ ಬಂದಾಗ ಅವರಿಗೆ ಸಹಕರಿಸಿ. ಒಂದು ವೇಳೆ ಅವರು ಬರದೇ ಇದ್ರೆ ನೀವೇ ಆನ್ಲೈನ್ ಮೂಲಕ ವೋಟರ್ ಹೆಲ್ಪ್ಲೈನ್ ಆ್ಯಪ್ ಅಥವಾ ಇ ಸೇ ವೆಬ್ಸೈಟ್ನಲ್ಲಿ ನಿಮ್ಮ ವಿವರಗಳನ್ನು ಪರಿಶೀಲಿಸಿಕೊಳ್ಳಿ. ಪ್ರಜಾಪ್ರಭುತ್ವದ ಅಡಿಪಾಯನೇ ಮತದಾನ. ಈ ಹಕ್ಕನ್ನು ಉಳಿಸ್ಕೊಳ್ಳೋದಕ್ಕೆ ನಡೀತಾ ಇರುವಂತಹ ಈ ಶುದ್ಧೀಕರಣ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳೋದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಆಗಿದೆ. ನೆನ್ಪಿಡಿ, ಜಾಗೃತ ಮತದಾರನೇ ಪ್ರಜಾಪ್ರಭುತ್ವದ ಕಾವಲುಗಾರ. ವೀಕ್ಷಕರೇ, ಈ ಕುರಿತು ನೀವೇನು ಹೇಳ್ತೀರಿ? ನಿಮ್ಗೇನು ಅನ್ಸುತ್ತೆ? ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.